Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸ್ಕಿನ್ ಗ್ಲೋಯಿಂಗ್ ಜ್ಯೂಸ್ ಬಗ್ಗೆ ರಿವ್ಯೂನ ಕೊಡ್ತಾ ಇದ್ದೀನಿ. ಆಲ್ರೆಡಿ ತಮ್ಲೈನಲ್ಲಿ ಟೈಟಲ್ ನೋಡಿರ್ತೀರಾ ನೀವು. ಸೊ ನಾನು ಇವತ್ತು A B C juice ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ, ಅಂದ್ರೆ ರಿವ್ಯೂ ಕೊಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಸೊ ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಹೌದು. ಈ ಜ್ಯೂಸ್ ಕುಡಿಬೇಕೋ ಬೇಡ ಅಂತ ಹೇಳಿ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಮತ್ತೆ ಈ ಜ್ಯೂಸ್ ಈಗ ತುಂಬಾನೇ ಟ್ರೆಂಡಿ ಆಗಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಈ ಜ್ಯೂಸ್ ಬಗ್ಗೆ ಈಗ ವಿಡಿಯೋಸ್ ಗಳನ್ನ ಮಾಡ್ತಾ ಇದ್ದಾರೆ. ಸೊ ಸೆಲೆಬ್ರಿಟೀಸ್ ಗಳು ಯೂಸ್ ಮಾಡ್ತಾ ಇದ್ದಾರೆ. ನೀವು ಕೂಡ ಕುಡೀರಿ, ನಿಮ್ಮ ಸ್ಕಿನ್ ತುಂಬಾನೇ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ, ನಿಮ್ಮ ಸ್ಕಿನ್ ವೈಟ್ ಅನ್ ಆಗುತ್ತೆ, ಪರ್ಮನೆಂಟ್ ಆಗಿ ನಿಮ್ ಸ್ಕಿನ್ ಅಲ್ಲಿ ಏನು ಕೂಡ ಪ್ರಾಬ್ಲಮ್ಸ್ ಬರೋದಿಲ್ಲ. ನೀವೇನ್ ಬ್ಲಾಕ್ ಇದ್ದೀರಾ ವೈಟ್ ಆಗಿ ಕನ್ವರ್ಟ್ ಆಗ್ತೀರಾ ಅಂತ ಹೇಳಿ. ಸೊ ತುಂಬಾ ಜನ ಈ ಒಂದು ಜ್ಯೂಸ್ ಬಗ್ಗೆ ರಿವ್ಯೂನ ಕೊಡ್ತಾ ಇದ್ದಾರೆ. ಸೊ ಅಲ್ವಾ, ನೀವು ಕೂಡ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಸೊ ಈ ಜ್ಯೂಸ್ ಬಗ್ಗೆ ನಾನು ಡಾಕ್ಟರ್ ಹತ್ರ ಕೇಳಿದಾಗ ಅವ್ರು ಒಂದಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಈ ಜ್ಯೂಸ್ ಕುಡಿಬೇಕೋ ಬೇಡವೋ, ಸೊ ಕುಡಿಯೋದ್ರಿಂದ ಏನ್ ನಿಮ್ಗೆ ಬೆನಿಫಿಟ್ ಸಿಗುತ್ತೆ ಮತ್ತೆ ಏನ್ ನಿಮ್ಗೆ ಡಿಸ್ಅಡ್ವಾಂಟೇಜ್ ಸಿಗುತ್ತೆ ಅಂತ ಹೇಳಿ. ಸೊ ಫುಲ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುವಂತ ವಿಡಿಯೋ ಅಂತಾನೆ ಹೇಳ್ಬೋದು. ಯಾರೆಲ್ಲ ಈಗ ಆಲ್ರೆಡಿ ಕುಡಿತಾ ಇದ್ದೀರಾ ಅಥವಾ ಕುಡಿಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಸೊ ಈ ವಿಡಿಯೋದಿಂದ ಡೆಫಿನೆಟ್ಲಿ ನಿಮ್ಗೆ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ. ಸೊ that ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡ್ಬಿಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ಅಂಡ್ ಹಾಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಮತ್ತೆ ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು ಎವ್ರಿ ಡೇ ಅಪ್ಲೋಡ್ ಆಗ್ತಿರುತ್ತೆ. ಸೊ ನೀವು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಬಂದಾಗ ಸಿಕ್ಬಿಡುತ್ತೆ. ಯಾವ ವಿಡಿಯೋಸ್ ಮಿಸ್ ಆಗೋದಿಲ್ಲ, ನೀವು ಆರಾಮ ಫ್ರೀಯಾಗಿ ಈಸಿಯಾಗಿ ನೋಡ್ಬೋದು, ಓಕೆನಾ? ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡ್ತೀರಾ ಅಂತ ಅನ್ಕೊಳ್ತಾ, ಸೊ ಬನ್ನಿ ಹಾಗಾದ್ರೆ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. Okay friends, A B C juice ಅಂತ ಹೇಳಿದ್ರೆ ಆಪಲ್, ಬೀಟ್ರೂಟ್ ಮತ್ತೆ ಕ್ಯಾರೆಟ್, ಸೊ ಈ ಎರಡು ಮಿಕ್ಸ್ಡ್ ಮಾಡಿ ಮಾಡುವಂತ ಜ್ಯೂಸ್ ಎ ಬಿ ಸಿ ಅಂತಾನೆ ಹೇಳ್ಬೋದು. ಅದಕ್ಕೆ ಶಾರ್ಟ್ ಫಾರ್ಮ್ ಆಗಿ A B C juice ಅಂತ ಹೇಳಿ ಕರೀತಾರೆ. ಅಂಡ್ ಈ ಜ್ಯೂಸ್ ಅಲ್ಲಿ ತುಂಬಾನೇ high level of multi vitamins, fibre ಮತ್ತೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಗಳೆಲ್ಲ ಈ ಜ್ಯೂಸ್ ಅಲ್ಲಿ ನಿಮ್ಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಫಸ್ಟ್ ನಿಮ್ಗೆ ಈ ಜ್ಯೂಸ್ ಕುಡಿಯೋದ್ರಿಂದ ಏನ್ ಬೆನಿಫಿಟ್ ಸಿಗುತ್ತೆ ಮತ್ತೆ ಏನ್ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಸೊ ಫಸ್ಟ್ ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಅವಾಗ ನಿಮ್ಗೆ ಫುಲ್ ಕ್ಲಾರಿಟಿ ಕೂಡ ಸಿಗತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಫಸ್ಟ್ ಬಂದು ಈ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ ನೋಡೋಣ. ಸೊ ಈ A B C juice ಕುಡಿಯೋದ್ರಿಂದ ನಿಮ್ಮ ಹೆಲ್ತ್ ತುಂಬಾ ಚೆನ್ನಾಗಿ ಫುಲ್ ಫಿಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಮ ಬಾಡಿ ಹೆಲ್ತ್ ತುಂಬಾ ಚೆನ್ನಾಗಿ ಇದು ಮೇಂಟೈನ್ ಮಾಡುತ್ತೆ. ಅಂಡ್ ಸೆಕೆಂಡ್ ಬಂದು ನಿಮ್ಮ ಸ್ಕಿನ್, ಅಂದ್ರೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಏನಿದೆ ಅದು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಸ್ಕಿನ್ ಹೆಲ್ತ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಿಮ್ದು ಏನ್ ಡಲ್ ಸ್ಕಿನ್ ಏನಾರ ಇತ್ತು ಅಂತ ಹೇಳಿದ್ರೆ ಸೊ ತುಂಬಾನೇ ಆಕ್ಟಿವೇಟ್ ಆಗಿ ನಿಮ್ಮ ಸ್ಕಿನ್ ಒಂದ್ ರೀತಿ ಹೆಲ್ದಿ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ. ಅಂಡ್ ಥರ್ಡ್ ಒನ್ ಬಂದು ಏಜಿಂಗ್ ಸೈನ್ಸ್ ರೆಡ್ಯೂಸ್ ಮಾಡುತ್ತೆ, ಓಕೆನಾ? ಸೊ ಈಗ ಸಪೋಸ್ ನೀವು ಸ್ವಲ್ಪ ಇನ್ನು ಏಜ್ ಆಗಿಲ್ಲ, ಸ್ವಲ್ಪ ನೀವು ಇನ್ನು ಯಂಗ್ ಆಗಿದ್ದೀರಾ, ಸೊ ಆಗ ನಿಮ್ಗೆ ಫೈನ್ ಲೈನ್ಸ್, ರಿಂಕಲ್ಸ್ ಆಗಿರ್ಬೋದು, ನೀವು ನೋಡ್ಲಿಕ್ಕೆ ವಯಸ್ಸಾಗಿರೋ ತರ ಏನಾದ್ರು ಕಾಣ್ತಿದ್ದೀರಾ, ಅಥವಾ ನೀವೇನಾದ್ರು ಈಗ ಆಲ್ರೆಡಿ ತರ್ಟಿ ಪ್ಲಸ್ ಇದ್ದೀರಾ, ಸೊ ಈಗ ನಿಮ್ಗೆ ಏಜಿಂಗ್ ಸೈನ್ಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದ್ರೆ ಈ ಜ್ಯೂಸ್ ನೀವು ಕುಡಿಯೋದ್ರಿಂದ ಆಂಟಿ ಏಜಿಂಗ್ ಸೈನ್ಸ್ ಕಡೆ ಫೈನ್ ಲೈನ್ಸ್, ರಿಂಕಲ್ಸ್ ಎಲ್ಲ ಇರುತ್ತೆ, ಸೊ ಅದ್ಯಾವ್ದು ಕೂಡ ಬರೋದಿಲ್ಲ, ಫುಲ್ ನಿಮ್ಗೆ ರೆಡ್ಯೂಸ್ ಆಗ್ತಾ ಬರುತ್ತೆ ನೀವು ಇದನ್ನ ಕುಡಿಯೋದ್ರಿಂದ, ಓಕೆನಾ? ಸೊ ನೀವು ನೋಡಿರ್ತೀರಾ ಬಾಲಿವುಡ್ ಆಕ್ಟರ್ಸ್ ಎಲ್ಲ, ಸೊ ಅವ್ರು ಎಷ್ಟು ಏಜ್ ಆಗಿರ್ತಾರೆ ಬಟ್ ನೋಡ್ಲಿಕ್ಕೆ ಎಷ್ಟು ಯಂಗ್ ಆಗಿರ್ತಾರೆ, ಅವ್ರ ಅವ್ರ ಫೇಸ್ ಅಲ್ಲಿ ಫೈನ್ ಲೈನ್ಸ್, ರಿಂಕಲ್ಸ್ ಅದ್ ಯಾವ್ದು ಕೂಡ ಕಾಣಿಸೋದಿಲ್ಲ. ಸೊ ಅವರೆಲ್ಲ ಏನ್ ಈ ಜ್ಯೂಸೇ ಕುಡಿತಾ ಏನ್ ಕುತ್ಕೊಳ್ಳೋದಿಲ್ಲ.
ಅವರು ಇಂಜೆಕ್ಷನ್ ಆಗಿರ್ಬೋದು ಅಥವಾ ಬೇರೆ ಮೆಡಿಸನ್ ಆಗಿರ್ಬೋದು, ಸೊ ಹೀಗೆ ಅವ್ರ ಸೀಕ್ರೆಟ್ ಸ್ಕಿನ್ ಕೇರ್ ರುಟೀನ್ ಅವ್ರು ಕೂಡ ಫಾಲೋ ಮಾಡ್ತಿರ್ತಾರೆ. ಬಟ್ ನಾವು ಅಷ್ಟೊಂದೆಲ್ಲ ಖರ್ಚು ಮಾಡಿ ನಮ್ ಕೈಲಂತೂ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಈ ಜ್ಯೂಸ್ ನೀವು ಕುಡಿಯೋದ್ರಿಂದ ಏಜಿಂಗ್ ಸೈನ್ಸ್ ಎಲ್ಲದೂ ಕೂಡ ರೆಡ್ಯೂಸ್ ಆಗುತ್ತೆ. ಅಂಡ್ ಫೋರ್ತ್ ಒನ್ ಬಂದು improve the skin texture. So ನಿಮ್ಮ ಸ್ಕಿನ್ ಟೆಕ್ಸ್ಚರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ನೀವೇನಾದ್ರು ತುಂಬಾ ಡಲ್ ಇದ್ದೀರಾ, ಅನ್ಇವನ್ ಸ್ಕಿನ್ ಟೋನ್ ತರ ಏನಾದ್ರು ಇದೆ ಅಂತ ಹೇಳಿದ್ರೆ, ಅಥವಾ ಒಂದ್ ಸೈಡ್ ಬ್ಲಾಕ್ ಇದೆ, ಒಂದ್ ಸೈಡ್ ವೈಟ್ ಇದೆ ಅಂದ್ರೆ ಟ್ಯಾನ್ ಆಗಿರ್ಬೋದು, ಸೊ ಈ ರೀತಿ ಪಿಗ್ಮೆಂಟೇಷನ್ ಆಗಿರ್ಬೋದು, ಸೊ ಈ ರೀತಿ ನಿಮ್ಮ ಸ್ಕಿನ್ ಕಲರ್ ಎಲ್ಲ ತುಂಬಾ ಡಲ್ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಗ್ಲೋಯಿಂಗ್ ಆಗಿ ನಿಮ್ಮ ಫೇಸ್ ಕಾಣುತ್ತೆ. ಅಂಡ್ ಫಿಫ್ತ್ ಒನ್ ಬಂದು ಆಕ್ನೆ ಮತ್ತೆ ಬ್ಲೆಮಿಷಸ್ ಎಲ್ಲದೂ ಕೂಡ ಕಡಿಮೆ ಆಗುತ್ತೆ. ಸೊ ಈಗ ಏನಾದ್ರು ಸ್ವಲ್ಪ ನೀವು ಯಂಗ್ ಆಗಿದ್ರೆ, ಈಗ ಟ್ವೆಂಟಿ ಇಯರ್ಸ್ ಏಯ್ಟೀನ್ ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ, ಸೊ ನೀವು ಈ ಜ್ಯೂಸ್ ಕುಡಿತಾ ಬಂದಾಗ ನಿಮ್ಗೆ ಪಿಂಪಲ್ಸ್ ಎಲ್ಲದು ಕೂಡ ಏನ್ ಆಕ್ಟಿವ್ ಆಗಿ ನೆಕ್ಸ್ಟ್ ಈಗ ಏಯ್ಟೀನ್ ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಪಿಂಪಲ್ಸ್ ಎಲ್ಲದು ಕೂಡ ಸ್ಟಾರ್ಟ್ ಆಗ್ಬಿಡುತ್ತೆ ಅಲ್ವಾ. ಸೊ ಪಿಂಪಲ್ಸ್ ಎಲ್ಲದು ಕೂಡ ಬರ್ದಿರೋ ಹಾಗೆ ಇದು ಪ್ರೊಟೆಕ್ಷನ್ ಕೊಡುತ್ತೆ, ಮತ್ತೆ ಬ್ಲೆಮಿಷಸ್ ಸ್ಕಿನ್ ನ ಇದು ಕನ್ವರ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಆಲ್ರೆಡಿ ನಿಮ್ ಫೇಸ್ ಅಲ್ಲಿ ಪಿಂಪಲ್ಸ್ ಇತ್ತು ಅಂತ ಹೇಳಿದ್ರೆ ಅದು ಕೂಡ ರೆಡ್ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದು ಈವನ್ ಸ್ಕಿನ್ ಟೋನ್. ಸೊ ನಿಮ್ದೇನಾದ್ರು ಅನ್ಈವನ್ ಸ್ಕಿನ್ ಟೋನ್ ತರ ಏನಾದ್ರು ಕಾಣ್ತಿದ್ರು, ತುಂಬಾ ಡಲ್ ಆಗಿರ್ಬೋದು, ಮತ್ತೆ ಅನ್ಹೆಲ್ದಿ ಸ್ಕಿನ್ ತರ ಆಗಿರ್ಬೋದು, ಮತ್ತೆ ನಾನು ಆಗ್ಲೇ ಹೇಳಿದಾಗೆ ಬ್ಲಾಕ್ ಸ್ವಲ್ಪ ಏನು, ಸೊ ನಿಮ್ಮ ಸ್ಕಿನ್ ಶೇಡ್ ಏನಿರುತ್ತೆ, ಅಂದ್ರೆ ಸ್ಕಿನ್ ಲೇಯರ್ ಏನಿರುತ್ತೆ ಅದೇನಾದ್ರು ಸ್ವಲ್ಪ ಥಿನ್ ಆಗಿ ಏನಾದ್ರು ಇತ್ತು, ಸ್ಕಿನ್ ಲೇಯರ್ ಡ್ಯಾಮೇಜಸ್ ಆಗಿತ್ತು, ಸೊ ಆ ರೀತಿನೆಲ್ಲ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ, ಸೊ ಅನ್ಇವನ್ ಸ್ಕಿನ್ ಟೋನ್ ಆಯ್ತು ಮೋರ್ ಈವನ್ ಸ್ಕಿನ್ ಟೋನ್ ಆಗಿ ಕನ್ವರ್ಟ್ ಮಾಡತ್ತೆ, ಓಕೆನಾ. ಸೊ ಇದಷ್ಟು ಬಂದು ನಿಮ್ಮ ಸ್ಕಿನ್ಗೆ ಇದು ಬೆನಿಫಿಟ್ ಕೊಡುತ್ತೆ ಅಂಡ್ ಆಲ್ಸೋ ನಿಮ್ಮ ಬಾಡಿಗೂ ಕೂಡ ಇದು ಬೆನಿಫಿಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನಾನು ಆಗ್ಲೇ ಹೇಳ್ದಾಗೆ high level of multi vitamins, fibre ಮತ್ತೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಎಲ್ಲ ಇರೋದ್ರಿಂದ ಸೊ ನಿಮ್ಮ ಸ್ಕಿನ್ಗೆ ಇದು ತುಂಬಾ ಚೆನ್ನಾಗಿ ಬೆನಿಫಿಟ್ಸ್ ಕೊಡುತ್ತೆ. ಸೊ ಇದಷ್ಟು ಬಂದು ಈ ಜ್ಯೂಸ್ ಕುಡಿಯೋದ್ರಿಂದ ಬೆನಿಫಿಟ್ ಆಯ್ತು, ಓಕೆನಾ. ಸೊ ಈ ಮತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಗೆ ಸೈಡ್ ಎಫೆಕ್ಟ್ ಗಳು ಕೂಡ ಆಗುತ್ತೆ, ಓಕೆನಾ. ಸೊ ನಿಮ್ಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅಷ್ಟೇ ನಿಮ್ಗೆ ಡಬಲ್ ತ್ರಿಬಲ್ ವರ್ಗೂ ಕೂಡ ನಿಮ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಜ್ಯೂಸ್ ಕುಡಿಯೋದ್ರಿಂದ ಏನೆಲ್ಲ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಸೊ ಫಸ್ಟ್ ಒನ್ ಬಂದು ಈ ಜ್ಯೂಸ್ ಅಲ್ಲಿ ಹೈ ಲೆವೆಲ್ ಫೈಬರ್ಸ್ ಎಲ್ಲ ಇರೋದ್ರಿಂದ, ಅಂದ್ರೆ ತುಂಬಾನೇ ಹೈ ಕ್ವಾಂಟಿಟಿ ಇರೋದ್ರಿಂದ ಸೊ ನಿಮ್ಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಅಂಡ್ ಸೆಕೆಂಡ್ ಒನ್ ಬಂದು ನೀವೇನಾದ್ರು ಡಯಾಬಿಟೀಸ್ ಪೇಷಂಟ್ ಏನಾದ್ರು ಆಗಿದ್ದೀರಾ, ಸೊ ಈ ಜ್ಯೂಸ್ ನೀವು ಕುಡಿತಿದ್ದೀರಾ ಅಂತ ಹೇಳಿದ್ರೆ ಸೊ ನಿಮ್ಮ ಶುಗರ್ ಲೆವೆಲ್ ಇದೆಯಲ್ಲ, ಸೊ ಅದು ಸ್ಪೈಕ್ಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಥರ್ಡ್ ಒನ್ ಬಂದು ಕಿಡ್ನಿ ಸ್ಟೋನ್ ರಿಸ್ಕ್ ಆಗುತ್ತೆ, ಓಕೆನಾ. ಸೊ ನಿಮ್ಗೆ ಕಿಡ್ನಿನಲ್ಲಿ ಕೂಡ ಸ್ಟೋನ್ಸ್ ಗಳು, ಕಲ್ಲುಗಳೆಲ್ಲ ಆಗುವಂತದ್ದು, ಸ್ಮಾಲ್ ಆಗಿ ಬರೋದು, ಹೊಟ್ಟೆ ನೋವು ಬರೋದು, ಸೊ ಆ ರೀತಿನಲ್ಲಿ ಕಿಡ್ನಿ ಸ್ಟೋನ್ಸ್ ಕೂಡ ಸ್ಟಾರ್ಟ್ ಆಗ್ಬೋದು. ಅಂಡ್ ಫೋರ್ತ್ ಒನ್ ಬಂದು ಯೂರಿನ್ ಇನ್ಫೆಕ್ಷನ್, ಓಕೆನಾ. ಸೊ ಯೂರಿನ್ ಸೊ ಯೂರಿನ್ ಸೊ ಅಲ್ಲೂ ಕೂಡ ಅಲರ್ಜೀಸ್ ಎಲ್ಲ ಆಗ್ಬೋದು, ಸೊ ಇನ್ಫೆಕ್ಷನ್ ಆಗೋ ಪ್ರಾಬ್ಲಮ್ಸ್ ಇರುತ್ತೆ. ಅಂಡ್ ಫಿಫ್ತ್ ಒನ್ ಬಂದು ಅಲರ್ಜಿಕ್ ರಿಯಾಕ್ಷನ್. ಸೊ ಅಂದ್ರೆ ತುಂಬಾ ರೀತಿ ನಿಮ್ಮ ಸ್ಕಿನ್ ಲೇಯರ್ ಎಲ್ಲದೂ ಕೂಡ ಡ್ಯಾಮೇಜಸ್ ಆಗೋದು, ಬಾಡಿನಲ್ಲಿ ಆಗಿರ್ಬೋದು, ಫೇಸ್ ಅಲ್ಲಿ ಆಗಿರ್ಬೋದು, ಅಥವಾ ಪಿಂಪಲ್ಸ್ ಬರೋ ಸ್ಟಾರ್ಟಿಂಗ್, ಅಥವಾ ನಿಮ್ಗೆ ಏನಾದ್ರು ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳು, ಇನ್ಫೆಕ್ಷನ್ ಆಗುವಂತದ್ದು, ಗಾಯಗಳಾಗಿದ್ರೆ ಅದು ಬೇಗನೆ ವಾಸಿ ಆಗದೆ ಇರೋ ರೀತಿನಲ್ಲಿ, ಸೊ ಈ ರೀತಿ ನಿಮ್ಗೆ ಅಲರ್ಜಿಕ್ ರಿಯಾಕ್ಷನ್ ಕೂಡ ಆಗ್ಬೋದು. ಅಂಡ್ ಸಿಕ್ಸ್ ಒನ್ ಬಂದು ನಿಮ್ಮ ಬಿ ಪಿ ಲೆವೆಲ್ ತುಂಬಾ ಹೈ ಲೆವೆಲ್ ಆಗುತ್ತೆ. ಓಕೆ, ಅಂದ್ರೆ ಬಿ ಪಿ ಏನಾದ್ರು ಸ್ವಲ್ಪ ನಿಮ್ಗೆ ಇತ್ತು ಅಂತ ಹೇಳಿದ್ರು ಅಥವಾ ನಿಮ್ಗೆ ಬಿ ಪಿನೇ ಇಲ್ಲ ಅಂತ ಹೇಳಿದ್ರೆ ಸೊ ನಿಮ್ಮ ಬಿ ಪಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಜ್ಯೂಸ್ ಅಲ್ಲಿ ವಿಟಮಿನ್ ಸಿ ಮತ್ತೆ ವಿಟಮಿನ್ ಇ ಮತ್ತೆ ಬೀಟ್ರೂಟ್ ಅಲ್ಲಿ ನೈಟ್ರೇಟ್ ಇರೋದ್ರಿಂದ ಸೊ ಈ ಜ್ಯೂಸ್ ನೀವು ಕುಡಿಯೋದ್ರಿಂದ ಬಿ ಪಿ ಲೆವೆಲ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಅಂಡ್ ಆಲ್ಸೋ ಅದರಿಂದ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ಸ್ ಕೂಡ ಬರೋ ಚಾನ್ಸಸ್ ಕೂಡ ಇರುತ್ತೆ. ಅಂಡ್ ನೆಕ್ಸ್ಟ್ ಬಂದು ಲಿವರ್ ಗೆ ಓವರ್ ಲೋಡ್ ಕೂಡ ಆಗ್ಬೋದು. ಅಂದ್ರೆ ಇದರಲ್ಲಿ ಲೈಕ್ ಬೀಟ್ರೂಟ್ ಮತ್ತೆ ಕ್ಯಾರೆಟ್ ಅಲ್ಲಿ ವಿಟಮಿನ್ ಎ ತುಂಬಾ ಜಾಸ್ತಿ ಕಂಟೆಂಟ್ ಇರೋದ್ರಿಂದ ಓವರ್ ಡೋಸ್ ಆಗಿ ಲಿವರ್ಗೆ ಓವರ್ಲೋಡ್ ಆಗೋ ಸೊ ಲಿವರ್ಗೆ ಓವರ್ಲೋಡ್ ಆಗೋ ಚಾನ್ಸಸ್ ಇರುತ್ತೆ. ಅಂಡ್ ನೆಕ್ಸ್ಟ್ ಬಂದು ನಿಮ್ಮ ಸ್ಕಿನ್ ಎಲಾಸ್ಟಿಸಿಟಿ ಏನಿರುತ್ತೆ ಅಂದ್ರೆ ನಿಮ್ಮ ಸ್ಕಿನ್ ಲೇಯರ್ ಗಳು ಏನಿರುತ್ತೆ ಅದು ಡ್ಯಾಮೇಜಸ್ ಆಗ್ತಾ ಬರುತ್ತೆ. ನಿಮ್ಮ ಸ್ಕಿನ್ ತುಂಬಾನೇ ಥಿನ್ ಆಗ್ತಾ ಬರುತ್ತೆ. ಈಗ ಸ್ಟಿರಾಯ್ಡ್ ಕ್ರೀಮ್ ಗಳು ಯೂಸ್ ಮಾಡಿ ನಿಮ್ಗೆ ಏನ್ ಸೈಡ್ ಎಫೆಕ್ಟ್ ಎಲ್ಲ ಅನುಭವಿಸ್ತಿರ್ತೀರಾ ನೋಡಿ, ನಿಮ್ಮ ಸ್ಕಿನ್ ಥಿನ್ ಆಗುವಂತದ್ದು, ಮತ್ತೆ ಫುಲ್ ಪಿಗ್ಮೆಂಟೇಷನ್ ಬರುವಂತದ್ದು, ಆಕ್ನೆ ಬರುವಂತದ್ದಾಗಿರ್ಬೋದು, ಮತ್ತೆ ನಿಮ್ಮ ನಿಮ್ ಫೇಸ್ ಫುಲ್ ಬ್ಲಾಕ್ ಆಗಿ ಕಾಣುವಂತದ್ದಾಗಿರ್ಬೋದು. ಸೊ ಅಥವಾ ಅಂದ್ರೆ ಫುಲ್ ಡಾರ್ಕ್ ಆಗೋದು, ಸ್ಕಿನ್ ಲೇಯರ್ ಈಗ ಸ್ವಲ್ಪ ಚಬ್ಬಿ ಚಬ್ಬಿ ತರ ಇರ್ತೀರಾ ಅಂತ ಅನ್ಕೊಳ್ಳಿ, ಅಥವಾ ನಿಮ್ಮ ಸ್ಕಿನ್ ಹೆಲ್ತ್ ತುಂಬಾ ಚೆನ್ನಾಗಿ ಒಂದ್ ರೀತಿ ಗ್ಲೋಯಿಂಗ್ ಆಗಿ ಇರ್ತೀರಾ ಅಂತ ಅನ್ಕೊಳ್ಳಿ. ಸೊ ಈ ಜ್ಯೂಸ್ ನೀವು ಕಂಟಿನ್ಯೂಸ್ ಆಗಿ ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಎಲಾಸ್ಟಿಸಿಟಿ ಡ್ಯಾಮೇಜಸ್ ಆಗ್ತಾ ಬರುತ್ತೆ, ಲೇಯರ್ ಥಿನ್ ಆಗ್ತಾ ಬರುತ್ತೆ. ಅವಾಗ ಸ್ವಲ್ಪ ನೀವು ಅವಾಗ ನೀವು ಏಜ್ ಅವಾಗ ನೀವು ಏಜ್ ಆಗಿರೋ ತರ ಕಾಣೋ ಚಾನ್ಸಸ್ ಇರುತ್ತೆ. ಮತ್ತೆ ನಿಮ್ಗೆ ಹೇರ್ ಪ್ರಾಬ್ಲಮ್ ಕೂಡ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಈಗ ಆಲ್ರೆಡಿ ನಿಮ್ಗೆ ಏನಾದ್ರು ಹೇರ್ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಸೊ ಈ ಜ್ಯೂಸ್ ನೀವು ಕಂಟಿನ್ಯೂಸ್ ಆಗಿ ಕುಡಿಯೋದ್ರಿಂದ ಹೇರ್ ಪ್ರಾಬ್ಲಮ್ಸ್ ಕೂಡ ಅಂದ್ರೆ ಕೂದಲು ಕೂಡ ತುಂಬಾ ಉದ್ರೋ ಚಾನ್ಸಸ್ ಇರುತ್ತೆ. ಸೊ ನಿಮ್ಗೆ ಕೂದಲು ಉದುರುತ್ತಾನೆ ಇಲ್ಲ, ನಿಮ್ ನಿಮ್ಮ ಹೆಲ್ತಿ ಹೇಗಿತ್ತು ಅಂತ ಹೇಳಿದ್ರೆ ಸೊ ಕೂದಲು ಉದ್ರೋ ಒಂದು ಪ್ರಾಬ್ಲಮ್ ಕೂಡ ನಿಮ್ಗೆ ಅಟ್ಯಾಕ್ ಆಗ್ಬೋದು. ಮತ್ತೆ ನಿಮ್ಗೆ ಏನಾದ್ರು ಏನಾದ್ರು ಸ್ವಲ್ಪ ಸರ್ಜರಿ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ ಸೊ ಈ ಜ್ಯೂಸ್ ನೀವೇನಾದ್ರು ಕುಡಿ ಈ ಜ್ಯೂಸ್ ನೀವೇನಾದ್ರು ಕುಡಿತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ಆ ಒಂದು ಏನ್ ಗಾಯ ಇರತ್ತೆ ನೋಡಿ, ಆ ಸರ್ಜರಿ ಏನ್ ಮಾಡಿರ್ತಾರೆ ಅದು ಬೇಗನೆ ಹೀಲ್ ಆಗೋದಿಲ್ಲ. ಓಕೆನಾ? ಸೊ ಆ ಒಂದು ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ. ಮತ್ತೆ ನಿಮ್ಗೆ ಹೆಡ್ಏಕ್ ಕೂಡ ಬರೋ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಇದಷ್ಟು ಸೈಡ್ ಎಫೆಕ್ಟ್ಸ್ ಈ ಜ್ಯೂಸ್ ನೀವು ಕಂಟಿನ್ಯೂಸ್ ಆಗಿ ಕುಡಿಯೋದ್ರಿಂದ ಬರತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಜ್ಯೂಸ್ ಕುಡಿಬೇಕೋ ಬೇಡವೋ ಅಂತ ಹೇಳಿದ್ರೆ ಸೊ ಈ ಜ್ಯೂಸ್ ನೀವು ಕುಡಿಬೋದು, ಆದ್ರೆ ನೀವು ಕಂಟಿನ್ಯೂಸ್ ಆಗಿ ಕುಡಿಯೋ ಹಾಗಿಲ್ಲ. ಓಕೆನಾ? ಅಂದ್ರೆ ಎವ್ರಿ ಡೇ ಕುಡಿಯೋ ಹಾಗಿಲ್ಲ. ಸೊ ಸುಮಾರು ಜನ ನಿಮ್ಗೆ ವಿಡಿಯೋಸ್ ಅಲ್ಲೆಲ್ಲ ಹೇಳಿದ್ದಾರೆ, ಸೊ ಪ್ರತಿದಿನ ಖಾಲಿ ಹೊಟ್ಟೆನಲ್ಲಿ ಈ ಜ್ಯೂಸ್ ನೀವು ಕುಡಿಬೇಕು ಅಂತ ಹೇಳಿ. ಅಂದ್ರೆ ಆಪಲ್, ಬೀಟ್ರೂಟ್, ಕ್ಯಾರೆಟ್ ಸೊ ಎಲ್ಲದೂ ಕೂಡ ಈಕ್ವಲ್ ಆಗಿ ತಗೊಂಡು ಮಿಕ್ಸಿ ಮಾಡಿ ಸೊ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಕುಡಿಬೇಕು. ಆಗ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ ಅಂತ ಏನ್ ಹೇಳಿದಾರಲ್ವಾ, ಸೊ ಅದು ನಿಜ. ಆದ್ರೆ ಅದರಿಂದ ಸೈಡ್ ಎಫೆಕ್ಟ್ ನಾನು ಏನ್ ಹೇಳ್ನಲ್ಲ ಇದಷ್ಟು ನಿಮ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ ನೀವು ಪ್ರತಿ ದಿನ ಕುಡಿಯೋದ್ರಿಂದ. ಬಟ್ ನೀವು ಈ ಜ್ಯೂಸ್ ಕುಡಿಬೇಕು, ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗ್ಬೇಕು, ಏನ್ ಸೊ ನಾನು ಏನ್ ಬೆನಿಫಿಟ್ಸ್ ಎಲ್ಲ ಹೇಳಿದೆ ನೋಡಿ, ಅದಷ್ಟು ಬೆನಿಫಿಟ್ಸ್ ನಿಮ್ಗೆ ಸಿಗ್ಬೇಕು ಅಂತ ಹೇಳಿದ್ರೆ ಸೊ ನೀವು ವಾರದಲ್ಲಿ ಎರಡು ದಿನ ಮಾತ್ರ ಕುಡಿಬೇಕು. ಓಕೆನಾ? ಸೊ ನೀವು ವೀಕ್ಲಿ ಟೂ ಟೈಮ್ಸ್ ಮಾತ್ರ ಕುಡಿಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಬಹುದು, ಅಥವಾ ನೀವು ಆಫ್ಟರ್ ಬ್ರೇಕ್ಫಾಸ್ಟ್ ಆದ್ಮೇಲೂ ಕೂಡ ನೀವು ಈ ಒಂದು ಡ್ರಿಂಕ್ ನೀವು ಕುಡಿಬಹುದು. ಬಟ್ ವಾರದಲ್ಲಿ ಎರಡು ದಿನ ಮಾತ್ರ, ಕಂಟಿನ್ಯೂಸ್ ಆಗಿ ಎವ್ರಿ ಡೇ ಕುಡಿಯೋ ಹಾಗಿಲ್ಲ. ಎವ್ರಿ ಡೇ ಕುಡಿದ್ರಿ ಅಂತ ಹೇಳಿದ್ರೆ ನಾನು ಏನ್ ಸೈಡ್ ಎಫೆಕ್ಟ್ ಹೇಳ್ದಲ್ಲ ಅದಂತೂ ಮಸ್ಟ್ ಅಂಡ್ should ನಿಮ್ಗೆ ನಿಮ್ಮ ಬಾಡಿಗೆ ಅಟ್ಯಾಕ್ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಆಲ್ರೆಡಿ ಈಗ ಎವ್ರಿ ಡೇ ಕುಡಿತಾ ಇದ್ರ, ಯಾವ್ದೋ ವಿಡಿಯೋ ನೋಡ್ಕೊಂಡು ಆಲ್ರೆಡಿ ನೀವು ಕುಡಿತಿದ್ರ ಅಂತ ಹೇಳಿದ್ರೆ ಸೊ ದಯವಿಟ್ಟು ಸ್ಟಾಪ್ ಮಾಡಿ. ವಾರದಲ್ಲಿ ಟೂ ಟೈಮ್ಸ್ ಮಾತ್ರ ಕುಡಿರಿ ಅಥವಾ ವಾರದಲ್ಲಿ ಒನ್ ಟೈಮ್ ಆದ್ರೂ ಕುಡಿರಿ. So two times is enough ಅಂತಾನೆ ಹೇಳ್ಬೋದು. ಸೊ ಡಾಕ್ಟರ್ ಹೇಳಿರೋದು ಇದು, ನಾನ್ ಹೇಳಿಲ್ಲ, ನಾನೇನ್ ರಿಸರ್ಚ್ ಮಾಡಿಲ್ಲ.
ಸೊ ಇದನ್ನ ನನಗೆ ಹೇಳ್ತಾರ ಈ ವಿಡಿಯೋ ಸ್ವಲ್ಪ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಿ. ಸೊ ಇದನ್ನ ಡಾಕ್ಟರ್ ಹತ್ರ ಕೇಳಿದಾಗ ಅವ್ರು ನನ್ಗೆ ಹೇಳಿರೋ ಇನ್ಫಾರ್ಮೇಶನ್ ಇದು, ಎವ್ರಿ ಡೇ ಕುಡಿಯೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಇದ್ರಲ್ಲಿ high level of multi vitamins, fibre ಮತ್ತೆ ಆಂಟಿ ಆಕ್ಸಿಡೆಂಟ್ ಗಳು ರಿಚ್ ಆಗಿರೋದ್ರಿಂದ ಸೊ ಎವ್ರಿ ಡೇ ಕುಡಿದ್ರಿ ಅಂತ ಹೇಳಿದ್ರೆ ನಾನು ಏನಿರೋ ನಾನು ಹೇಳಿರೋ ಸೈಡ್ ಎಫೆಕ್ಟ್ ಗಳು ತುಂಬಾ ಅಟ್ಯಾಕ್ ಆಗುತ್ತೆ. ಬಟ್ ನೀವು ವಾರದಲ್ಲಿ ಟೂ ಟೈಮ್ಸ್ ಕುಡಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಆ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ನಿಮ್ಮ ಸ್ಕಿನ್ ಕೂಡ ಗ್ಲೋಯಿಂಗ್ ಆಗುತ್ತೆ ಅಂಡ್ ಆಲ್ಸೋ ನಿಮ್ಮ ಬಾಡಿ ಹೆಲ್ತ್ ಕೂಡ ತುಂಬಾ ಚೆನ್ನಾಗಾಗುತ್ತೆ, ಓಕೆನಾ? ಹಾಗಾದ್ರೆ ಈ ಜ್ಯೂಸ್ ಹೇಗ್ ಪ್ರಿಪೇರ್ ಮಾಡ್ಬೇಕು ಅಂತ ಹೇಳಿದ್ರೆ, ಸೊ ನೀವು ಈಕ್ವಲ್ ಅಮೌಂಟ್ ಅಲ್ಲಿ ಅಥವಾ ಈಕ್ವಲ್ ಆಗಿ ನೀವು ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಆಪಲ್ ಆಗಿರ್ಬೋದು, ಸೊ ಅದನ್ನ ನೀವು ಕಟ್ ಮಾಡ್ಕೊಂಡು ಮಿಕ್ಸಿ ಮಾಡಿ, ಓಕೆನಾ? ಸೊ ಮಿಕ್ಸಿ ಮಾಡಿ ಅದನ್ನ ಸೋಕ್ ಮಾಡಕ್ ಹೋಗ್ಬಿಡಿ, ಅಂದ್ರೆ ಸೋಸಕ್ ಹೋಗ್ಬಿಡಿ, ಹಾಗೇನೆ ರಾ ಆಗಿನೇ ಕುಡೀರಿ, ಓಕೆನಾ? ಸೊ ಇಲ್ಲ ನನ್ಗೆ ಜ್ಯೂಸ್ ಆಗಿ ನಮ್ಗೆ ಕುಡಿಯಕ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ಸೊ ನೀವೇನ್ ಕಟ್ ಮಾಡ್ಕೊಂಡಿರ್ತೀರಲ್ಲ ಪೀಸು, ಸೊ ಅದನ್ನ ಹಾಗೇನೆ ಕನ್ಸ್ಯೂಮ್ ಮಾಡಿ ಸಾಕು. ಸೊ ಅದ್ರಿಂದಲೂ ಕೂಡ ನಿಮ್ಗೆ ಆ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ಗೆ ಬೆನಿಫಿಟ್ ಸಿಗುತ್ತೆ. ವಾರದಲ್ಲಿ ಎರಡು ದಿನ ಮಾತ್ರ ಆ ರೀತಿ ಮಾಡಿ, ಓಕೆನಾ? ಸೊ ಎವ್ರಿ ಡೇ ಕುಡಿಲಿಕ್ಕೆ ಹೋಗ್ಬಿಡಿ. ಜ್ಯೂಸ್ ಕುಡಿಯೋಕ್ಕಿಂತ ಈ ರೀತಿ ಕಟ್ ಮಾಡಿ ನೀವು ಹಣ್ಣನ್ನ ತಿನ್ನೋದ್ರಿಂದ ತುಂಬಾನೇ ಬೆನಿಫಿಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಮಿಕ್ಸಿ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ಅದ್ರಲ್ಲಿ ಸ್ವಲ್ಪ ನಿಮ್ಗೆ ಅಷ್ಟೊಂದು ಬೆನಿಫಿಟ್ಸ್ ಬೇಗನೆ ಸಿಗೋದಿಲ್ಲ, ಮತ್ತೆ ತುಂಬಾ ಕಡಿಮೆ ಲೆವೆಲ್ ಅಲ್ಲಿ ಆಗ್ಬಿಡತ್ತೆ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಹಾಗಾಗಿ ಈಗ ಕೆಲವರಿಗೆ ಜ್ಯೂಸ್ ಕುಡಿಯಕ್ಕೆ ಇಷ್ಟ ಆಗುತ್ತೆ, ಕೆಲವರಿಗೆ ಹಾಗೇನೆ ರಾ ಆಗಿನೇ ತಿನ್ಲಿಕ್ಕೆ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಹೇಗೆ ನೀವು ಕಂಫರ್ಟಬಲ್ ಇದ್ದೀರಾ ಹಾಗೆ ನೋಡ್ಕೊಂಡು ನೀವು ಯೂಸ್ ಮಾಡ್ಬೋದು, ಬಟ್ ವಾರದಲ್ಲಿ ಎರಡ್ ದಿನ ಮಾತ್ರ, ಓಕೆನಾ? ಮತ್ತೆ ಈ ಒಂದು ಜ್ಯೂಸ್ ಎಲ್ಲರೂ ಕೂಡ ಕುಡಿ, ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ಲರೂ ಕೂಡ ಕುಡಿಬಹುದು. ಬಟ್ ನಿಮ್ಗೆ ನೀವೇನಾದ್ರು ಪೇಷಂಟ್ ಆಗಿದ್ದೀರಾ, ಲೈಕ್ ಡಯಾಬಿಟಿಸ್, ಬಿ ಪಿ ಅಥವಾ ಏನಾದ್ರು ನೀವು ಟ್ಯಾಬ್ಲೆಟ್ ತಗೊಂಡು ನೀವೇನಾದ್ರು ಒಂದು ಟ್ಯಾಬ್ಲೆಟ್ ತಗೊಂತಾ ಇದ್ದೀರಾ, ನೀವೇನಾದ್ರು ಒಂದು ಪೇಷಂಟ್ ಆಗಿದ್ದೀರಾ ಅಂತ ಹೇಳಿದ್ರೆ, ಸೊ ಪ್ಲೀಸ್ ಡಾಕ್ಟರ್ ನ ಕನ್ಸಲ್ಟ್ ಮಾಡಿ. ಅವ್ರು ನಿಮ್ಗೆ ಓಕೆ ಅಂತ ಹೇಳಿದ್ರೆ ಮಾತ್ರ ಕುಡೀರಿ. ನಾರ್ಮಲ್ ಪೀಪಲ್ ಅಂದ್ರೆ ನೀವು ನಿಮ್ಮ ಬಾಡಿ ಹೆಲ್ತ್ ತುಂಬಾ ಚೆನ್ನಾಗಿದೆ, ನೀವು ಯಾವ್ದೇ ಪೇಷಂಟ್ ಆಗಿಲ್ಲ, ನಿಮ್ಮ ನೀವು ಹೆಲ್ದಿ ಪರ್ಸನ್ ಆಗಿದ್ದೀರಾ ಅಂತ ಹೇಳಿದ್ರೆ ಸೊ ನೀವು ವಾರದಲ್ಲಿ ಟೂ ಟೈಮ್ಸ್ ಕುಡಿಬಹುದು. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ನನ್ಗೆ ಯಾರು ಕಮೆಂಟ್ ಮಾಡಿದ್ರು ಸೊ ಅವ್ರಿಗೆ ಆನ್ಸರ್ ಕೂಡ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಆಲ್ರೆಡಿ ಏನಾದ್ರು ಕನ್ಸ್ಯೂಮ್ ಮಾಡ್ತಿದ್ರಿ ಒಂದು ಜ್ಯೂಸ್ ಅಂತ ಹೇಳಿದ್ರೆ ಸೊ ನಿಮ್ಗೂ ಕೂಡ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಅಂಡ್ ಹಾಗೆ ಈ ವಿಡಿಯೋನ ಮಿಸ್ ಮಾಡದಂತೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ. ಮತ್ತೆ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಮತ್ತೆ ಲೈಕ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವರೆಗೂ ನಮಸ್ಕಾರ.